ಈಗ ಮೊದಲು ಅಂಗವಿಕಲರ ಹತ್ರ ಅವರ ಮನವಿಯನ್ನ ಸ್ವೀಕಾರ ಮಾಡೋದು, ಅವರ ಅಹವಾಲನ್ನು ಕೇಳ್ಕೊಂಬಂಥದ್ದು ಮಾಡ್ತೀವಿ.
ಏ ಮೊಬೈಲ್ ಹಿಂದೆ ಬನ್ರಿ.
ಆಮೇಲೆ ಬೇರೆಯವರೆಲ್ಲರೂ ಕೂಡ ನಿಮ್ಮ ಅಹವಾಲನ್ನ ಕೊಡ್ಬೇಕಾದ್ರೆ ನಮ್ಮ ಕಾರ್ಯ ನಮ್ಮ ಪಕ್ಷದ ಪದಾಧಿಕಾರಿಗಳು ನಿಮ್ಮ ಹತ್ರ ಬರ್ತಾರೆ, ಅರ್ಜಿಗಳನ್ನ ಸ್ವೀಕಾರ ಮಾಡ್ತಾರೆ. ಆ ಅವರು ಬಹಳ ಇಂಪಾರ್ಟೆಂಟ್ ಆಗಿದ್ರೆ ಮಾತ್ರ ಕರಿಬೇಕು. ಟ್ರಾನ್ಸ್ಫರ್ಗಳಿಗೆಲ್ಲ ಬರಬಾರದು. ಬೇರೆ ಏನಾದ್ರು ವಿಚಾರಗಳಿದ್ರೆ ಬಂದು ಹೇಳ್ಬೇಕು. ಟ್ರಾನ್ಸ್ಫರ್ ಅರ್ಜಿಗಳನ್ನು ಕೊಡಬಹುದು, ಹಾ ಹೇಳ್ಬೇಕು, ಅದನ್ನ ಮಾಡಬೇಕು. ಈಗ ಅಂಗವಿಕಲರ ಹತ್ರ ಅರ್ಜಿಗಳನ್ನ ಸ್ವೀಕಾರ ಮಾಡ್ತೀನಿ, ಮತ್ತೆ ಅಹವಾಲುಗಳನ್ನ ಕೇಳ್ತೀನಿ.
ಹಾಸನ್ನು ಹಿರೇಕಡ್ಲೂರು ದುದ್ದ ಹೋಬಳಿ. ಅಲ್ಲಿ ನಾನು ಹದಿನೈದು ವರ್ಷದಿಂದ ಬೂದಿಯಲ್ಲಿ ಏಜೆಂಟಾಗಿ ಕೆಲಸ ಮಾಡ್ತೀನಿ ಸರ್. ನಾನು ಅಲ್ಲಿ congress ಇರಲಿಲ್ಲ ಸರ್. ನಾನು ಇವತ್ತು ಮುನ್ನೂರ ಅರವತ್ತು ಓಟ್ ಹಾಕ್ತೀನಿ ಸರ್. ನಾನು ದಯವಿಟ್ಟು
ಏ ಅಪ್ಪಿ, ಲೇ ಬಾರ ಹಿಂದೆ, ಏನೋ ನೀನು.
ನನಗೆ ಸರ್, ನಾನೊಂದು ಅಂಗಡಿ ಮಾಡಿ ನನ್ನ ಜೀವನಕ್ಕೋಸ್ಕರ ನಾನು ಅಂಗಡಿ ಮಾಡ್ಕೋಬೇಕು ಅಂತಿದ್ದೀನಿ ಊರಲ್ಲಿ. ದಯವಿಟ್ಟು ಸಹಾಯ ಮಾಡಬೇಕು.
ನಮ್ಮದು ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಬಂದಿರೋದು ಸರ್. ನಾನು ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಬೀದಿ ಬದಿ ವ್ಯಾಪಾರಿಗಳಿಂದ ಬಂದಿರೋದು ಸರ್. ನಾನು ಬೀದಿ ಬದಿ ವ್ಯಾಪಾರಿ ತುಂಬ ಅನ್ಯಾಯ ಆಗಿದೆ. ಕೆಲವರಿಗೆ ಅಂಗಡಿ ಇಲ್ಲ, ಕೆಲವರಿಗೆ ಅಂಗಡಿ ಇರೋದನ್ನು ತೆಗೀರಿ ಅಂತ ನಗರಸಭೆ ಕಮಿಷನರ್ ಸಾಹೇಬರು ನನಗೆ ಹೇಳಿದ್ದಾರೆ.
ಏ ಅಪ್ಪಿ ಕೂತ್ಕೊಳ್ಳ ಕೂತ್ಕೊಳ್ಳ, ಏನ್ ಹಂಗೆ ಎದ್ದು ನಿಲ್ಲಿಸ್ತೀರಾ, ಅಡ್ಡ ನಿಂತ್ಕೊಂಡದು.
ದಯವಿಟ್ಟು ಅದರ ಬಗ್ಗೆ ದಯವಿಟ್ಟು ತಾವು ಮನವಿ ನಮ್ಮ ಎಲ್ಲರಿಗೂ ಒಂದು ನ್ಯಾಯ ದೊರಕಿಸಿಕೊಡ್ಬೇಕು.
ಸರ್, ನಾನು K P C C S C cell state ನಲವತ್ತು ವರ್ಷ ಪಾರ್ಟಿ ಕೆಲಸ ಮಾಡ್ತೀನಿ. ದಾವಣಗೆರೆ ತಾಲೂಕು ನಾಯಕನ ನಾಯಕನಹಳ್ಳಿ ಕ್ಷೇತ್ರ ಸರ್. ನಾಯಕನಹಳ್ಳಿ ಬಸ್ ಅಂದು ನಲವತ್ತು ವರ್ಷ ಪಾರ್ಟಿ ಕೆಲಸ ಮಾಡ್ತೀನಿ. ನನಗೆ ಯಾವುದೋ ನಿಗಮ ಮಂಡಳಿಗಳು.
ಆ, ನಮಸ್ತೆ ಸರ್.
ಹಾಂ ಸರ್, ನಾನು ಕುಶ್ ಹಾಂ ಸರ್, ನಾನು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಅಮರೇಗೌಡರು ಬಯ್ಯಾಪುರ ಜೊತೆ ಮತ್ತು ಹಸನ್ ಸಾಬ್ ದೂಟಿಯಾಳ್ ಅವ್ರ ಜೊತೆ ಆ, ನಾನು ಚಿಕ್ಕವನಿರ್ಬೇಕಾದ್ರೂ ಕೆಲಸ ಮಾಡಿದ್ದೀನಿ.
ಆಮೇಲೆ ಮಾತಾಡ್.
ಸೊ ನನಗೆ ಆ, ನಾನು ನಿಗಮದ ನಮ್ಮ ಉಪ ನಿಗಮದ ಯಾವ್ದಾದ್ರು ಒಂದು ರಾಜಕೀಯ, ಹಾ ಖಂಡಿತ ಸರ್, ನಾನು ಸೊ ನಿಮ್ಮ congress ಪರವಾಗಿ ನಾನು ಕೆಲಸ ಮಾಡ್ತೀನಿ ಸರ್.
ಸಮಸ್ಯೆ ಹೇಳಿ. ಪಾರ್ಟಿಯಿಂದ ಅಧ್ಯಕ್ಷರನ್ನ ಕಾಂಗ್ರೆಸ್ನಾದ್ರೂ ಪರವಾಗಿಲ್ವಾ?
ಸರ್, ನಾನು ಮಧು ಅಂತ ಸರ್, ಮಧು ಅಂತ. ನಾನು ಬೀದಿ ಬದಿ ವ್ಯಾಪಾರಿ ಅಧ್ಯಕ್ಷ. ನನಗೆ ತುಂಬ ಕಷ್ಟ ಇದೆ, ಅದಕ್ಕೆ ನಾನು ಎಲ್ಲಾನು ಲೆಟ್ರ್ ಕೊಟ್ಟಿದ್ದೀನಿ. ನನಗೆ ಆಗಬೇಕು ಸರ್, ಅವರು ನಾನು ಕೊಟ್ಟಿದ್ದು.
ನಮಸ್ಕಾರ.
ಸರ್ ಸರ್ ನಾವು ಬಸವನಗುಡಿ ಕ್ಷೇತ್ರದಿಂದ ಬಂದಿದ್ದೀವಿ. ಇಪ್ಪತ್ತು ವರ್ಷದಿಂದ ಒ ಬಿ ಸಿಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಕಾಲು ಆಪರೇಷನ್ ಆಗಿದೆ. ಮೂರು ಚಕ್ರದ ವಾಹನ ಮತ್ತು ಆಧಾರ್ ನಿಗಮದಲ್ಲಿ ಸಹಾಯ.
ಏ ಬೇಡ ಬೇಡ.
ನಮಗೆ ತುಂಬ ತೊಂದರೆ ಇದೆ, ಏನಾದರೂ ಒಂದು ಆಧಾರ ಮಾಡಿಕೊಡಿ.
ಓಡಾಡಿ ರಾತ್ರಿ ಹಗಲು ಎಲ್ಲ ಕೆಲಸ ಮಾಡಿಸಿದ್ದೀನಿ ಸ್ವಾಮಿ. ನಾನು ಇಡೀ ಕಾರ್ಯಕರ್ತರನ್ನೆಲ್ಲ ಟೀಮ್ ಕಟ್ಟಿ ನಾನು ಮಾಡಿದ್ದೀನಿ ಸ್ವಾಮಿ. ನನಗೋಸ್ಕರ ಬಂದಿಲ್ಲ ಸ್ವಾಮಿ, ಜನರಿಗೋಸ್ಕರ. ನಮ್ಮ ಒಂದು ವೆಂಡಿಂಗ್ ಝೋನು ಮತ್ತೆ ನಮ್ಮ ಸಮೃದ್ಧಿ ಯೋಜನೆಯಲ್ಲಿ ಎಲ್ಲಾ ಜಾತಿಗೆ ಹತ್ತತ್ತು ಸಾವಿರ ಕೊಡ್ತಾ ಇದ್ರು, ಅದು ನಿಲ್ಲಿಸ್ಬಿಟ್ಟಿದ್ರೆ ಸ್ವಾಮಿ. ಎಲ್ಲಾ ಜಾತಿ ಕೊಡಬೇಕು. ಹಾಗೂ ಕೂಡ ನಮ್ಮ ನಿವೇಶನಗಳು ಆರು ಜಿಲ್ಲೆ ಆರು ತಾಲೂಕುಗಳಲ್ಲೂ ಒಂದು ಕೂಡ ಬೀದಿ ಬದಿ ವ್ಯಾಪಾರಸ್ಥರ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ನಮ್ಮ ಪ್ರದೀಪ್ ಈಶ್ವರ್ ರಾತ್ರಿ ಹಗಲು ಕೆಲಸ ಕೆಲಸ ಮಾಡಿದೀವಿ. ನೀವು ನಿಮ್ಮ ಪಕ್ಕದಲ್ಲೇ ನಿಂತಿದ್ದೀನಿ. ನೀವು ಬಂದಾಗ ನಾನು ನಾನು ಕಾಲು ಮುಗಿದಿದ್ದೀನಿ, ದಯವಿಟ್ಟು ಚಿಕ್ಕ ಕ್ಯಾನ್ವಾಸ್ ಬಂದಿದ್ರಲ್ಲ ಸ್ವಾಮಿ, ನಾನು ಪಕ್ಕದಲ್ಲೇ ನಿಂತಿದ್ದೀನಿ ಸ್ವಾಮಿ.
Very good. ಈಗ ನೀನು ಪಾರ್ಟಿನಲ್ಲಿ ಕೆಲಸ ಮಾಡಿದ್ಯಾ, ನಿನಗೆ ಪಾರ್ಟಿಯಿಂದ ಏನ್ ಸಹಾಯ ಮಾಡಕ್ಕಾಗ್ತದೆ ಅದನ್ನ ನೋಡೋಣ. ಇಲ್ಲಿ ಏನ್ ಬರ್ದಿದ್ಯಾ ಅಂತ ನೋಡ್ತೀನಿ ನಾನು.
ಸರ್, ನಾವು ಕೊಟ್ಟಿದ್ದೀವಿ. ನಾವು ಶ್ರೀಘಟ್ಟ ಕೆ ಪಿ ಸಿ ಸಿ ಅವರಿಗೆ ಏನಾಗಿದೆ, ನಮಗೆ ಒಂದು ಬೀದಿ ಬದಿ ವ್ಯಾಪಾರ, ನಾವು ನಮಗೆ ವೆಂಡಿಂಗ್ ಝೋನ್, ಬೀದಿ ವ್ಯಾಪಾರಕ್ಕೆ ವೆಂಡಿಂಗ್ ಝೋನ್ ಮಾಡ್ಕೊಡ್ಬೇಕು. ಶ್ರೀಘಟ್ಟ ಶ್ರೀಘಟ್ಟಿಂದ ಚಿಕ್ಕಬಳ್ಳಾಪುರ ಭಾಳ ಅನುಕೂಲ ಸರ್ ಮಾಡ್ಕೊಡ್ಬೇಕು.
ಫಿಸಿಕಲ್ ಹ್ಯಾಂಡಿಕ್ಯಾಪು, ಸೋಷಿಯಲ್ ವರ್ಕರು, ಅದು ಸೈಬರ್ ಓಪನ್ ಮಾಡಬೇಕಂತ ಬಿ ಡಿ ಕಾಂಪ್ಲೆಕ್ಸ್ನಲ್ಲಿ ಮೈಂಡ್ ಬರ್ತಾ ಇದೆ.
ಬಿ ಡಿ ಎ ಕಾಂಪ್ಲೆಕ್ಸ್ ನಲ್ಲಿ ಅಂಗಡಿ ಕೇಳ್ತಾ ಇದೆಯಾ?
ಸೋಷಿಯಲ್.
ಸರ್ ನಾನು ಸರ್ ನಾನು ಕೆ ಪಿ ಎಸ್ ಸಿಯಲ್ಲಿ ಅರ್ಜಿ ಹಾಕಿದ್ದೆ, ಅದು ಲೀಸ್ಟಲ್ಲಿ ಹೆಸರು ಬರಲಿಲ್ಲ ನನಗೆ ಫೈನಲ್ ಲಿಸ್ಟಲ್ಲಿ.
ಎಂ ಎ ಓದಿದ್ಯಾ?
ಹಾಂ ಸರ್, ಎಮ್ ಎ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಯ್ತಾ?
ಆಯಿತು ಸರ್, ಪೊಲಿಟಿಕಲ್ ಸೈನ್ಸಲ್ಲಿ ಎಮ್ ಎ ಓದಿದ್ದೀನಿ.
ಪೊಲಿಟಿಕಲ್ ಸೈನ್ಸ್ ನೋಡ, ಈಗ ನೀನ್ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇದೆಯಲ್ಲ, ಕಣ್ ಕಾಣಲ್ಲ ನಿನಗೆಲ್ಲ, ಎರಡೂ ಕಣ್ ಕಾಣಲ್ಲ, ಪಾಠ ಮಾಡಕ್ಕಾಗತ್ತಾ?
ಮಾಡ್ತೀನಿ.
ಆ? ನೋಡ, ಅದು ನಾನು
ನಮಸ್ತೆ ಸರ್. ಫಸ್ಟ್ ಆಫ್ ಆಲ್ ನಾನು ನಿಮಗೆ ತುಂಬ thanks ಹೇಳ್ತೀನಿ. Two thousand twelve Siddaramaiah sir ನನಗೆ ಮತ್ತು ನನ್ನ ಟೀಮ್ ಅವ್ರಿಗೆ ಸ್ಪೈನಲ್ ಕಾರ್ಡ್ ಸರ್ಜರಿಗೋಸ್ಕರ ಟೂ ಟು ಲ್ಯಾಕ್ ಸ್ಯಾಂಕ್ಷನ್ ಮಾಡಿದ್ರು. ಆವಾಗ ನಾನು ಮಿರ್ಜಾ ಸರ್ ರೆಕಮೆಂಡೇಶನ್ ಜೊತೆ ಸಿ ಎಂ ಸರ್ ಮನೆಗೆ ಹೋಗಿ ಫಂಡನ್ನು ಸ್ಯಾಂಕ್ಷನ್ ಮಾಡಿದಾಗ ಸರ್ ಹೇಳಿದ್ರು, ನೀನು ಚೆನ್ನಾಗಾಗಿ ನನ್ನ ಹತ್ರ ಮತ್ತೆ ಬರಬೇಕು. ನಾನು ಅದಕ್ಕೋಸ್ಕರ ಮತ್ತೆ Congress ಅಲ್ಲಿ ಮಂಜುನಾಥ್ ಸರ್ ನನಗೆ ಒಂದು ಪೋಸ್ಟಿಂಗ್ ಅಲ್ಲಿ ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ my sister Medicare ಅಂತ ಒಂದು ಹಾಸ್ಪಿಟಲ್ ಓಪನ್ ಮಾಡಿದ್ದೀನಿ ಸರ್. ಏನಂದ್ರೆ ನಮಗೆ ಒಂದು ಆಂಬುಲೆನ್ಸ್ ಫೆಸಿಲಿಟಿ ಬೇಕಾಗಿದೆ. ನಂದು ಫೌನ್ ಫಾತಿಮಾ ಫೌಂಡೇಶನ್ ಅಂತ ಇದೆ. ಅದರಲ್ಲಿ ತಾವು ಬಂದು ಟೈಲರಿಂಗ್ ಮೆಷಿನ್ಸ್ ಪ್ಲಸ್ ನನಗೆ ತುಂಬಾ
Yes, I remember. ಏನು ಏನು ಓದಿದ್ಯಾ?
ಸಾಹೇಬ್ರು ನೋಡುವಾಗ ನಮ್ಗೆ ದೇವ್ರು ನೋಡ್ತಾರ ಆಯ್ತು. ನಮ್ಗೆ ಬಹಳ ಸಂತೋಷ ಆಯ್ತು ಸರ್, ನಿಮ್ಗೆ ನೋಡೋಕೆ ಬಹಳ.
ಆಂಬುಲೆನ್ಸ್ ಬೇಕಾಗಿದೆ ಸರ್.